ಮಧ್ಯದಲ್ಲಿ ಚೇತನ ತುಂಬುವ ಸೂರ್ಯನ ಕಿರಣಗಳು ಭೂಮಿಗೆ ಇಳಿಯುತ್ತಿರೆ ಬೆಳಗಾಯಿತು ಎದ್ದೇಳಿ ಚೈತನ್ಯ ಪಡೆಯಲು, ಬೆಳಗಾಯಿತು ಎದ್ದೇಳಿ ಚೈತನ್ಯ ಪಡೆಯಲು ಮರುಸಿಂಚನ ತರಬೇತಿಗೆ ಧಾವಿಸೋಣ, ಮರುಸಿಂಚನ ತರಬೇತಿಗೆ ಧಾವಿಸೋಣ ದಶರಥ ಕುಮಾರ ನಿರ್ದೇಶನದ ಅಂಕಣದೊಳಗ, ಮರುಸಿಂಚನ ತರಬೇತಿಗೆ ಧಾವಿಸೋಣ ದಶರಥ ಕುಮಾರ ನಿರ್ದೇಶನದ ಅಂಕಣದೊಳಗ. ಇಲ್ಲಿ ಉಂಟು ವೃತ್ತಿಯ ಪುನಶ್ಚೇತನದ ತಂತ್ರಗಾರಿಕೆಯ ವಿಷಯಗಳು. ಅವುಗಳೇ ಮರುಸಿಂಚನ, ಜ್ಞಾನಸೇತು, ಕಲಿಕಾ ದೀಪ, ಗಣಿತ ಗಣಕ, ಶೋಧ ಎಂಬ ವಿವಿಧ ಕೌಶಲಗಳ. ಅರಿತು ನುರಿತ ಗುರು ಎಂಬ ಆರ್ಪಿಗಳಿಂದ ಅಂತೂ ಇಂತೂ ನಾವು ಅರಿತೆವು, ತಿಳಿದೆವು ಮರು ಸಿಂಪಡಿಸಿದ ಮರುಸಿಂಚನದ ವಿಷಯಗಳ. 5 ದಿನಗಳ ತರಬೇತಿಗೆ ಈ ದಿನ ಹೇಳೋಣ ವಿದಾಯ, 5 ದಿನಗಳ ತರಬೇತಿಗೆ ಈ ದಿನ ಹೇಳೋಣ ವಿದಾಯ. ಈ ನಿಮ್ಮ ಆಶಯವ ಕೊಂಡೊಯ್ಯುವೆವು ನಮ್ಮ ಶಾಲೆಯ ಬಳಿಗ, ಈ ನಿಮ್ಮ ಆಶಯವ ಕೊಂಡೊಯ್ಯುವೆವು ನಮ್ಮ.